ನ್ಯಾಷನಲ್ ಪ್ರೈಡ್ ಸ್ಕೂಲು ನಮ್ಮ ಸತೀಶ್ ಅಣ್ಣವರು ಮತ್ತು ರಾಜಣ್ಣವರಿಬ್ಬರು ಈ ಕಾರ್ಯಕ್ರಮಕ್ಕೆ ಕರೆದಿದ್ರು. ಬಹುಶಃ ನಾಲ್ಕೈದು ಸತಿ ಬಂದಿದ್ದೀನಿ ಇದಕ್ಕೆ ಮುಂಚೆನೂ ಕಾರ್ಯಕ್ರಮಗಳಿಗೆ ಶಾಲೆಯಲ್ಲಿ. ಒಂದು ಕಮೆಂಡಬಲ್ ಆಗಿ ಹೇಳ್ಬೇಕಾಗಿರುವಂಥದ್ದು, ಎಲ್ಲರೂ ಶಾಲೆ ನಡೆಸ್ತಾರೆ, ಎಲ್ಲ ರೀತಿಯಾದಂಥ ಶಾಲೆಗಳು ಇದ್ದಾವೆ. ನಾನು ICSE ಸಿಲೆಬಸ್ಸಲ್ಲಿ ಓದಿರೋಂಥವನು. ನಮ್ಮೂರಲ್ಲಿ ಮುಂಚೆ ಒಂದಿತ್ತು, ಈಗ ಇದು ಬಹುಶಃ ಎರಡನೇ ICSE syllabus ಇರುವಂಥ ಶಾಲೆ. ಆದಿತ್ಯ ಬಿಟ್ಟರೆ NPS ಮಾತ್ರ ನ್ಯಾಷನಲ್ ಪ್ರೈಡ್ ಸ್ಕೂಲ್. ನಮ್ಮ ಸತೀಶ್ ಅಣ್ಣವರು ಸಾಯಿ ಸಾಧನಲ್ಲೂ ICSE ಇದೆಯಾ? ಸಾಯಿ ಸಾಧನ, ಒಟ್ಟು ಮೂರು ಸ್ಕೂಲಲ್ಲಿ ಇರೋವಂಥದ್ದು. ತುಂಬ ಮೈಂಡ್ ಅಪ್ಲೈ ಮಾಡಿ 24/7 ಅವರು ಕೆಲಸ ಮಾಡೋ ನಿಟ್ಟಿನಲ್ಲಿ ಮಕ್ಕಳಿಗೆ ಒಂದು ವಿಭಿನ್ನವಾದಂಥ, ವಿನೂತನವಾದಂಥ ಮತ್ತು ಎಲ್ಲರೂ ಒಂದು ಇನೋವೇಟಿವ್ ಆದಂಥ ಐಡಿಯಾಗಳನ್ನ ಇಟ್ಕೊಂಡು ಇವತ್ತೇನು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಸತೀಶ್ ಸರ್, ಈ ಸ್ಕೂಲ್ ನಡೆಸ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ. ಇನ್ನೂ ಉತ್ತಮವಾಗಿ ಈ ಶಾಲೆ, ಇನ್ನು ಆಲ್ರೆಡಿ 650-700 ಜನ ಮಕ್ಕಳಿದ್ದಾರೆ ಈ ಶಾಲೆಯಲ್ಲಿ. ಇನ್ನೂ ದೊಡ್ಡದಾಗಿ ಒಂದು ಶಾಲೆಯನ್ನ ಕಟ್ಟಲಿ ಅಂತ ನಾನು ಅವಾಗ್ಲಿಂದ ಹೇಳ್ತಾ ಇದ್ದೆ. ಸರ್, ಈ ಸೈಜ್ ನಿಮಗೆ ಸಾಲದು, ನಿಮ್ಗೊಂದು 5 ಎಕರೆ ಕೊಟ್ಟು 5 ಎಕರೆಯಲ್ಲಿ ನಿಮ್ಮನ್ನ ಫ್ರೀಯಾಗಿ ಬಿಟ್ಬಿಡ್ಬೇಕು ಏನಾದರೂ ಮಾಡ್ಕೊಳಕ್ಕೆ ಅಂತ ಹೇಳ್ತಾ ಇದ್ದೆ ಈಗ ತಾನೇ ಹೋಗೋವಾಗ್ಲೂ. ಅದೇ ರೀತಿಯಲ್ಲಿ ಉತ್ತಮವಾಗಿ ಅವರು ಒಂದು ದೊಡ್ಡ ರೀತಿಯಲ್ಲಿ ಮಕ್ಕಳಿಗೆ ಮತ್ತು ಈ ಸಮಾಜಕ್ಕೆ ಉತ್ತಮವಾದಂಥ ಕೊಡುಗೆಯನ್ನು ಶಿಕ್ಷಣದ ಮೂಲಕ ನ್ಯಾಷನಲ್ ಪ್ರೈಡ್ ಸ್ಕೂಲ್ ಮುಂದುವರಿಸಲಿ. ಒಂದು ಉತ್ತಮವಾದಂಥ ಮಕ್ಕಳಿಗೆ ಮೊದಲನೇ ಆದ್ಯತೆ ಮಕ್ಕಳನ್ನ ಕೊಟ್ಟು, ಮಕ್ಕಳ ಆದ್ಯತೆಯನ್ನಾಗಿ ಇಟ್ಕೊಂಡು ಮಕ್ಕಳಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನ ಕೊಡಬೇಕು ಅಂತ ಇವತ್ತು ಈ ಸೈನ್ಸ್ ಫೆಸ್ಟಿವಲ್ ಮತ್ತು ಇನೋವೇಟಿವ್ ಅರೀನಾ ಅಂತ ಮಾಡಿದ್ದಾರೆ. ಮಧ್ಯಾಹ್ನಕ್ಕೆ ಕಿಡ್ಸ್ ಕಾರ್ನಿವಲ್ ಅಂತ ಏನೋ ಒಂದು ಫಾರ್ಮ್ ಪಾರ್ಟಿ ಅಂತ ಮಾಡ್ತಾ ಇದ್ದಾರೆ. Farm animals, games, music, magic show ಎಲ್ಲ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ಅವರು ತುಂಬಾ ಹೆಚ್ಚು ಕೆಲಸ ಕೊಡ್ತಾರೆ. ಅವರು ತಲೆಗೆ ಹೆಚ್ಚಿನ ಕೆಲಸ ಕೊಟ್ಟು ಒಂಥರ ನೋಡಿದಾಗೆಲ್ಲ ಅವರು ಏನಾದರೂ ಒಂದು ಹೊಸದು ಮಾಡ್ತಾನೆ ಇರ್ತಾರೆ. ಅದೇ ರೀತಿಯಲ್ಲಿ ಹೊಸದಾಗಿ ಒಂದು ಕಿಡ್ಸ್ಗೆ ಅಂತ ಕಾರ್ನಿವಲ್ ಮಾಡೋವಂಥದ್ದು ಬಹುಶಃ ಬಹು ಅತಿ ಕಡಿಮೆ. ಎಲ್ಲ PU ಕಾಲೇಜಲ್ಲಿ, ಡಿಗ್ರಿ ಕಾಲೇಜಲ್ಲಿ ಫೆಸ್ಟು ಅದು ಇದು ಅಂತ ಮಾಡ್ತಾರೆ. ಅದನ್ನ ಇನ್ನೂ ಇನೋವೇಟಿವ್ ಆಗಿ ಯೋಚನೆ ಮಾಡಿ ಮಕ್ಕಳಿಗೆ ಫಾರ್ಮ್ ಅನಿಮಲ್ಸ್ ಅರ್ಥ ಆಗ್ಬೇಕು ಅಂತೇಳಿ, ಲೈವ್ ಆಗಿ ನೋಡ್ಲಿ ಅಂತೇಳಿ ಅವರು ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಅವ್ರ ಮಕ್ಕಳು ಸಹ ಇದೇ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಅವ್ರ ಮೇಲೂ ಬಹುಶಃ ಎಕ್ಸ್ಪೆರಿಮೆಂಟ್ ಚೆನ್ನಾಗಿ ಮಾಡಿ ಮಾಡಿ ಎಲ್ಲರ ಮಕ್ಕಳಿಗೂ ಉತ್ತಮವಾದಂತ ಒಂದು ಭವಿಷ್ಯ ರೂಪಿಸ್ಬೇಕು ಅಂತೇಳಿ ಒಂದು ಉತ್ತಮವಾದಂತ ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಅವ್ರಿಗೆ ಶುಭವಾಗ್ಲಿ. ಮುಂದಕ್ಕೆ ಅವ್ರ ಐಡಿಯಾ ಜಾಸ್ತಿ ಇದೆ. ಮಕ್ಕಳು ಕಾಲೇಜ್ ಹೋಗೋಷ್ಟ್ರಲ್ಲಿ ಕಾಲೇಜು ಓಪನ್ ಮಾಡ್ತಾರೆ ಸತೀಶ್ ಅಣ್ಣವರು. ಅವ್ರಿಗೆ ಶುಭವಾಗ್ಲಿ. ಒಳ್ಳೆ ಶಾಲೆ ಇದೇ ರೀತಿ ಮುಂದುವರಿಲಿ. ಮುಂದಕ್ಕೆ ಇನ್ನೂ ಹೆಚ್ಚಿನ ಅಡ್ಮಿಷನ್ಸ್ ಆಗಿ ಇನ್ನೂ ಹೆಚ್ಚಿನ ಮಕ್ಕಳು ನ್ಯಾಷನಲ್ ಪ್ರೈಡ್ ಸ್ಕೂಲಲ್ಲಿ ಓದೋಂಗಾಗ್ಲಿ ಅಂತ ಶುಭ ಹಾರೈಸ್ತೀನಿ.